ಸುತ್ತಕೋಟೆ ಏನು ಸುತ್ತಕೋಟೆ ಹಿರೇಕೆರೆ ಸಂಬಂಧಪಟ್ಟಿಲ್ಲ, ಬೋಗಾವಿಗೂ ಬಸ್ ಬಿಡಿಸ್ರಿ.
ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿವಾಹಿನಿ. ಕೋಡ ಮತ್ತು ಭೊಗಾವಿ ಹಾಗೂ ಸುತ್ತಕೋಟೆ ಮಾರಗಳಿಗೆ ಬಸ್ ಬಿಡಬೇಕೆಂದು ಆಗ್ರಹಿಸಿ ವಿದ್ಯಾರ್ಥಿಗಳು ಕೋಡ ಗ್ರಾಮದಲ್ಲಿ ಬಸ್ ನಿಲ್ಲಿಸಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿನಿ, ನಮಗೆ ಶಾಲಾ ಕಾಲೇಜುಗಳಿಗೆ ಹೋಗಲು ಬಸ್ ಸೌಲಭ್ಯ ಇಲ್ಲದಿರುವ ಕಾರಣ ತುಂಬಾ ತೊಂದರೆ ಆಗ್ತಾ ಇದೆ. ಕೋಡ ಮತ್ತು ಚಿಕ್ಕಮತ್ತೂರ, ಗಂಗಾಪುರ, ಸುತ್ತಕೋಟೆ ಹಾಗೂ ಭೋಗಾವಿ ಮಾರ್ಗಕ್ಕೆ ಬಸ್ ಬಿಡಬೇಕು ಎಂದು ಹಿರೇಕೆರೂರ ಘಟಕ ಕೆಎಸ್ಆರ್ಟಿಸಿ ಬಸ್ ಡಿಪೋ ಮ್ಯಾನೇಜರ್ಗೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ 1 ಗಂಟೆ ಕಾಲ ಟ್ರಾಫಿಕ್ ಜಾಮ್ ಆಗಿದ್ರಿಂದ ತಕ್ಷಣ ಪೊಲೀಸರು ಬಂದು ವಿದ್ಯಾರ್ಥಿಗಳಿಗೆ ಮನವೊಲಿಸಿ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಯಿತು. ಹಿರೇಕೆರೂರಿಂದ ರಶೀದ್ ಅಕ್ಕಿ ಅವರ ವರದಿ.
ಸರ್, ನಮಗಂತೂ ಬೆಳಗ್ಗೆ ಬಸ್ ಇಲ್ಲ. ಬಸ್ ಬಂದ್ರು ಯಾವ ಇಲ್ಲಿ ಸ್ಟಾಪ್ ಕೊಡಲ್ಲ, ಫುಲ್ ರಶ್ ಆಗಿ ಬರ್ತತಿ. ಆಮೇಲೆ ಗಿರ್ಜಮ್ಮ ಅಂತಂದೇಳಿ ಒಬ್ರು ಕಂಡಕ್ಟರ್ ಅದಾರ, ಅವ್ರಂತೂ ಹೆಂಗ್ ಬೇಕಾ ಹಂಗ ಮಾತಾಡ್ತಾರ, ಸೊಂಟದಿಂದ ಕೆಳಗ ಮಾತಾಡ್ತಾರ. ನಮಗ ಅದ್ ನ್ಯಾಯ ಬೇಕು. ಯಾಕ ಅವ್ರ ಮನೆಗೆ ಯಾರು ಹೆಣ್ಮಕ್ಳಿಲ್ಲ? ಅವ್ರು ಎಲ್ಲ ಮಾನ ಮರ್ಯಾದೆ ಬಿಟ್ಟ ಕುತ್ಕೊಂಡಾರ ಹೆಣ್ಮಕ್ಳಿಗೆ ಮಾತಾಡಕ. ನಮಗ್ ಗೊತ್ತಿಲ್ಲ, ಸುತ್ತಕೋಟಿಗೂ ಬಸ್ ಬೇಕು. ಸುತ್ತಕೋಟೆ ಏನು ಸುತ್ತಕೋಟೆ ಹಿರೇಕೆರೆ ಸಂಬಂಧಪಟ್ಟಿಲ್ಲ, ಬೋಗಾವಿಗೂ ಬಸ್ ಬಿಡಿಸ್ರಿ. ಎಲ್ಲಾ ಕಡೆಗೂ ಬಸ್ ಬಿಡ್ಸಕ್ ಗೊತ್ತಿರ್ತೈತಿ, ಯಾಕೆ ಈ ಕಡೆಗೆ ಬಸ್ ಬಿಡ್ಸಕ್ ಗೊತ್ತಿರಲ್ವಾ ಅವರಿಗೆ? ಕಾಲೇಜಿಗೆ ಹೋಗೋದ ಬೇಡ ನಾವು. ನಾ ಸುತ್ತಕೋಟಿಂದ ಗೌರ್ಮೆಂಟ್ ಕಾಲೇಜ್ ಹಿರೇಕೆರೆ ಹೋಗ್ಕನ್ರಿ. ನಮ್ಗೆ ಏನ್ ಅನ್ನೋದ್ ಇವತ್ತು ಎರಡರಾಗ ಒಂದ್ ಕ್ಲಿಯರ್ ಆಗಾಕ ಬೇಕ್ ನೋಡ್ರಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಎಕ್ಸಾಮ್ ಬಿಟ್ಟು ಇಂತ ಸ್ಟ್ರೈಕ್ ಮಾಡಕ್ ಕುಂತೇವ್ ನಾವು. ನಮಗೆ ಅಲ್ಲಿ ಬೈತಾರ, ಕಾಲೇಜಾಗೂ ಬೈತಾರ. ದಿನ ಬೆಳಗ್ಗೆ ಒಂದೊಂದ್ ತಾಸ್ ಗಂಟೆ ನಾವು ಹೊರ ನಿಂತ್ಕಂತೇವೆ. ಅದಕ್ಕೆ ಯಾರು ನಮಗೆ ಇದನ್ ಮಾಡ್ಬೇಕು? ಇವಾಗ ಬಂದಾರಿ ಸರ್. ನಾವು 3 ತಿಂಗಳಾತು ಕಾಲೇಜ್ ಸ್ಟಾರ್ಟ್ ಆಗಿ, 3 ತಿಂಗಳಾತು ಬಿಡು, ಇವತ್ ಸರಿ ಹೋಗತ್ತೆ, ನಾಳೆ ಸರಿ ಹೋಗತ್ತೆ. ಇದು 3 ತಿಂಗಳಲ್ಲ, 6 ತಿಂಗಳಾದ್ರೂ ಸರಿ ಹೋಗಲ್ಲ. ಇದಕ್ಕೆ ಯಾರು ಪರಿಹಾರ ಕೊಡಿಸ್ಬೇಕು?
ಡಿಪೋ ಮ್ಯಾನೇಜರ್ ಮನವಿ ಕೊಟ್ಟಿರಿ?
ಇಲ್ಲ, ಇನ್ನ ಕೊಟ್ಟಿಲ್ಲ ಸರ್. ಅಲ್ಲಿ ABVP ಅಣ್ಣಾರ್ ಅದಾರ್ರಿ, ಅವ್ರು ಕೊಟ್ಟಾರ್ರಿ.
ಅಲ್ಲಮ್ಮ, ನೀವು ಯಾಕಂದ್ರೆ ಬಂದ್ ಮಾಡಿದ್ರೆ ತೊಂದ್ರೆ ಆಗಲ್ಲ ಸರ್ ಸಾರ್ವಜನಿಕ?
ಇವತ್ತ ತೊಂದ್ರೆ ಆಕತ್ರಿ, ಏನಾಗಲ್ಲ, ಅನ್ಭವಿಸ್ಕೊಂಡ್ ಹೋಗ್ಬೇಕು. ಮತ್ ನಮಗ್ ದಿನ ತೊಂದ್ರೆ ಆಗರಿ, ದಿನ ನ್ಯಾಯ ಯಾರ್ ಕೊಡ್ಬೇಕು? ದಿನ ತೊಂದ್ರೆ ಆಗತ್ತಲ್ಲ ನಮಗ್, ಅದ್ನ ಯಾರ್ ಮಾತಾಡ್ಬೇಕು? ದಿನ ತೊಂದ್ರೆ ಆಗದ್ ಏನೋ ಅಲ್ವಾ ನಮಗೆ? ಇವತ್ ತೊಂದ್ರೆ ಆಗೋದಷ್ಟನಾ?
ಅಂದ್ರೆ ನಿನ್ನೆ ಸರ ನಾವು ಬಸ್ಸಿಗೆ ಒಂದ್ ಲೆಟರ್ ಕೊಟ್ಟಿವಿ ಸರ. ಹಾವೇರಿಯಿಂದ ಇಲ್ಲಿ ನಮ್ಮ ಏನ್ ವಿಭಾಗದಲ್ಲಿ ಅದಾವಲ್ ಸರ, ಅಲ್ಲಿ ಬಸ್ ಬರುವಂತವು ಸ್ಟೂಡೆಂಟ್ಸ್ ಗಳಿಗೆ ಸ್ಟಾಪ್ ಕೊಡ್ಬೇಕಂತ ಅಂದ್. ಇವತ್ತು ಸ್ಟಾಪ್ ಎಲ್ಲಿ ಕೊಡ್ತಿಲ್ಲ ಸರ್ ಸ್ಟೂಡೆಂಟ್ಸ್ ಗಳಿಗೆ. ಆಮೇಲೆ ಹಾವೇರಿ ವಿಭಾಗದ ಒಂದು ಡಿಪೋ ಬಸ್ ಏನಪ್ಪಾ ಅಂತ ಅಂದ್ರೆ ತೀವ್ರವಾಗಿ ನಿಲ್ಸಲ್ಲ. ಇವತ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ಬಸ್ ಸ್ಟ್ರೈಕ್ ಮಾಡಿದ್ರಿ. ಆ ಸ್ಟ್ರೈಕ್ ಮಾಡಿರೋದಕ್ಕೆ ನಾವು ನಿಲ್ಸಿ ಇವತ್ತು ಪ್ರತಿಭಟನೆ ಮಾಡೇವ್ ಸರ್. ಇವತ್ತು ನಮ್ ಡಿಪೋ ಮ್ಯಾನೇಜರ್ ಬಂದ್ ಇದಕ್ಕೆ ಮನವಿ ಕೊಟ್ಟವ್ರು. ಇವತ್ತು ಮಾಡ್ತಾನೆ ಶರತ್ ನಾಯ್ಕರ್ ಸರ್, ತಾಲೂಕ್ ಸಂಚಾಲಕ.